ನಮ್ಮೆಲ್ಲರ ಆತ್ಮೀಯರು, ಕೆಪಿಸಿಸಿ ಪ್ರಧಾನ ಕಾರ್ಯದರ್ಶಿ ಶ್ರೀ ಎಂ ಮಿಥುನ್ ರೈ ಅವರ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರುತ್ತಿದ್ದೇನೆ. ಶ್ರೀ ಮಿಥುನ್ ರೈ ಅವರು ಜಿಲ್ಲೆಯ ಅಪರೂಪದ ರಾಜಕಾರಣಿಯಲ್ಲಿ ಒಬ್ಬರು. ಮುಂದಿನ ದಿನಗಳಲ್ಲಿ ನಮ್ಮ ಜಿಲ್ಲೆಯಲ್ಲಿ ಒಬ್ಬ ಆದರ್ಶ ರಾಜಕಾರಣಿಯಾಗಿ ಮೂಡಿಬರಲಿ ಎಂದು ಹಾರೈಸುತ್ತಿದ್ದೇನೆ. ಇದರಿಂದಲೂ ಕೂಡ ನಾಯಕತ್ವವನ್ನು ನಾಯಕತ್ವದ ಗುಣಗಳನ್ನು ಬೆಳೆಸಿರುವ ಶ್ರೀ ಮಿಥುನ್ ರೈ ಅವರು ಇಂದು ಯುವಜನರಿಗೆ ಆದರ್ಶಪ್ರಾಯರಾಗಿದ್ದಾರೆ. ಕಳೆದ ಹತ್ತು ವರ್ಷಗಳಿಂದ ಪಿಲಿನಲಿಕೆ ಎಂಬ ತುಳುನಾಡಿನ ಸಂಸ್ಕೃತಿಯನ್ನು ಮುಂದುವರಿಸಿಕೊಂಡು ಹೋಗಿ ಬರಲು ಬಹಳಷ್ಟು ಶ್ರಮಿಸುತ್ತಿದ್ದಾರೆ. ಇದಕ್ಕಾಗಿ ತಮ್ಮದೇ ಆದ ಒಂದು ಸೇವೆಯನ್ನು, ತಮ್ಮದೇ ಆದ ಆದರ್ಶಗಳನ್ನು ಸಮಾಜಕ್ಕೆ ನೀಡುತ್ತಾ ಬಂದಿರುತ್ತಾರೆ. ಅಲ್ಲದೆ ಕಾಂಗ್ರೆಸ್ ಪಕ್ಷದಲ್ಲಿ ಹೇಳುವುದಾದರೆ, ನಮ್ಮ ಜಿಲ್ಲೆಯಲ್ಲಿ ಯುವಜನರನ್ನು ಕಟ್ಟಿಕೊಂಡು ಈ ಈ ದಿನಗಳಲ್ಲಿ ಮುಲ್ಕಿ ಮೂಡುಬಿದಿರೆ ಕ್ಷೇತ್ರದಲ್ಲಿ ಉತ್ತಮ ನಾಯಕತ್ವವನ್ನು ವಹಿಸಿಕೊಂಡು ಮುಲ್ಕಿ ಮೂಡುಬಿದಿರೆಯ ಉತ್ತಮ ರಾಜಕಾರಣಿಯಾಗಿ ಮೂಡಿ ಬರ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ಇವರು ಈ ಈ ಭಾಗದ ಜನಪ್ರತಿನಿಧಿಯಾಗಿ ಮೂಡಿಬರಲಿ ಎಂದು ಆಶಿಸುತ್ತಿದ್ದೇನೆ. ಇವರು ಎಲ್ಲರಿಗೂ ಇವರಿಗೆ ಎಲ್ಲರ ಶುಭ ಕಾಮನೆಗಳನ್ನು ಸಲ್ಲಿಸುತ್ತಿದ್ದೇನೆ.
ನಮ್ಮ ನಾಯಕರಾದ ಮಿಥುನ್ ಎಂ ರೈ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಹೇಳ್ತಾ ಇದ್ದೇನೆ. ಮಿಥುನ್ ರೈ ಅವರು ನಮ್ಮ ಮುಲ್ಕಿ ಮೂಡುಬಿದಿರೆ ಕ್ಷೇತ್ರದಲ್ಲಿ ಹಲವಾರು ಕಾರ್ಯಕ್ರಮಗಳನ್ನು ಮಾಡ್ತಾ ಬಂದವರು. ಹಲವಾರು ಕಡೆ ಎಲ್ಲ ಸಮುದಾಯದ ನಾಯಕರನ್ನು, ಸಮುದಾಯದ ಜನರನ್ನು ಒಟ್ಟುಗೂಡಿಸಿ ಒಂದು ಮುಂದೆ ತಗೊಂಡೋಗುವಂತಹ ಒಂದು ವ್ಯವಸ್ಥೆಯನ್ನು ಮಾಡ್ತಾ ಬಂದಂಥ ನಮ್ಮ ಮಿಥುನ್ ರೈ ಅವರು. ಮಿಥುನ್ ರೈ ಅವರು ಅಂದರೆ ಹೇಳಲಿಕ್ಕೆ ಕೆಲವು ಉಂಟು. ಏನಂದರೆ, ಮಿಥುನ್ ರೈ ಅವರು ನಮ್ಮ ಒಂದು ಹುಡುಗರನ್ನು ಒಟ್ಟುಗೂಡಿಸಿ ಎಲ್ಲ ಜನರನ್ನು ಒಟ್ಟುಗೂಡಿಸಿ ಒಂದು ಕೊಂಡೋಗುವಂಥ ಒಂದು ಒಂದು ಧೀಮಂತ ನಾಯಕ ಅಂತ ಹೇಳ್ಬೋದು ಮಿಥುನ್ ರೈ ಅವರು. ಮಿಥುನ್ ರೈ ಅವರು ಅಂದರೆ ಕಷ್ಟ ಕಾಲದಲ್ಲಿ ಜನರಿಗೆ ಸ್ಪಂದಿಸುವಂತಹ ನಾಯಕರಾಗಿದ್ದಾರೆ ನಮ್ಮ ಮಿಥುನ್ ರೈ. ಆ ಮಿಥುನ್ ರೈ ಅವರ ಹುಟ್ಟು ಹಬ್ ಹುಟ್ಟುಹಬ್ಬದ ಶುಭಾಶಯವನ್ನು ಹೇಳ್ತಾ ಇದ್ದೇನೆ ನಾನು.
ಕೆ ಪಿ ಸಿ ಸಿ ಪ್ರಧಾನ ಕಾರ್ಯದರ್ಶಿಗಳಾದ, ರಾಜ ರಾಜ್ಯ ಯುವ ನಾಯಕರಾದ, ಯುವ ಜನರ ಕಣ್ಮಣಿಯಾದ ಹಾಗೂ ನನ್ನ ಸಹೋದರ ಸಮಾನ ಮಿಥುನ್ ರೈ ಅವರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ಅವರು ಒಬ್ಬ ರಾಜ್ಯ ಕಂಡಂಥ ಶ್ರೇಷ್ಠ ಯುವ ನಾಯಕ ಹಾಗೂ ನಮ್ಮ ಜಿಲ್ಲೆ ಕಂಡಂಥ ಶ್ರೇಷ್ಠ ಯುವ ನಾಯಕ. ರಾಜಕೀಯವಾಗಿ ಮಾತ್ರ ಅಲ್ಲದೆ ಧಾರ್ಮಿಕವಾಗಿ, ಸಾಮಾಜಿಕ ಕ್ಷೇತ್ರದಲ್ಲೂ ಮಿಥುನ್ ರೈ ಅವರು ತನ್ನ ಛಾಪನ್ನು ಮೂಡಿಸಿದ್ದಾರೆ. ಅದೆಷ್ಟೋ ಬಡ ಜನರ ಕಣ್ಣೀರನ್ನು ಒರೆಸುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಹಾಗೆಯೇ ಯುವ ಜನರ ಕಣ್ಮಣಿ. ಇವತ್ತು ಕಾಂಗ್ರೆಸ್ ಪಕ್ಷದಿಂದ ಯುವಕರು ಹಿಂದೆ ಸರಿಯುವಂತಹ ಸಮಯ ಬಂದ ಬ- ಬಂದಿರುವಾಗ ಈ ಮಿಥುನ್ ರೈ ಅವರ ನಾಯಕತ್ವದಲ್ಲಿ ಮಿಥುನ್ ರೈ ಅವರ ಆ, ಒಂದು ಕೆಲಸಗಳನ್ನು ಮೆಚ್ಚಿಕೊಂಡು, ಅಪ್ಪಿಕೊಂಡು ಯುವಜನರು ಈಗ ಕಾಂಗ್ರೆಸ್ನತ್ತ ಮರಳಿ ಬರುತ್ತಿದ್ದಾರೆ. ಇದು ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ಒಂದು ಶುಭ ಸಂಕೇತ. ಹಾಗೆಯೇ ಮಿಥುನ್ ರೈ ಅವರು ಅದೆಷ್ಟೋ ಸಾಮಾಜಿಕ ಮತ್ತು ಧಾರ್ಮಿಕ ಚಿಂತನೆಯುಳ್ಳ ವ್ಯಕ್ತಿ. ಅದೆಷ್ಟೋ ಆ, ವಿದ್ಯಾಭ್ಯಾಸ ವಿದ್ಯಾಭ್ಯಾಸ ಮಾಡಿದಂಥ ಯುವಕರಿಗೆ ಅವರಿಗೆ ಒಂದು ಕೆಲಸವನ್ನು ಆ, ದಕ್ಕಿಸಿಕೊಡುವ ನಿಟ್ಟಿನಲ್ಲಿ ಅದೆಷ್ಟೋ ಯುವಕರ ಅವರು ಆ, ಬಾಳನ್ನು ಆ, ತುಂಬ ಆ, ಬಾಳ ಬಾಳಿಗೆ ಒಂದು ಹೊಸ ರೂಪವನ್ನು ಕೊಟ್ಟಂಥ ನಾಯಕ. ಆದ್ದರಿಂದ ಮಿಥುನ್ ರೈ ಅವರು ಇನ್ನು ಮುಂದೆ ರಾಜಕೀಯವಾಗಿ ತುಂಬ ಬೆಳೆಯಬೇಕು. ರಾಜ್ಯ ರಾಜಕೀಯದಲ್ಲಿ, ರಾಷ್ಟ್ರ ರಾಜಕೀಯದಲ್ಲಿ ಅವರಿಗೆ ಸ್ಥಾನಮಾನ ಸಿಗಬೇಕು. ರಾಜ್ಯ ರಾಜಕೀಯದಲ್ಲಿ ಅವರು ಒಂದು ಉನ್ನತ ಸ್ಥಾನ ಅವರಿಗೆ ಸಿಗಬೇಕು. ಅವರಿಗೆ ದೇವರು ಸಕಲ ಐಶ್ವರ್ಯ ಐಶ್ವರ್ಯ ಸುಖ, ಸಂಪತ್ತು, ಭಾಗ್ಯ ಎಲ್ಲ ಕೊಟ್ಟು, ರಾಜಕೀಯವಾಗಿ ಉನ್ನತ ಸ್ಥಾನಮಾನವನ್ನು ಕೊಟ್ಟು, ಅವರು ಮುಂದೆ ಈ ರಾಜಕೀಯದಲ್ಲಿ ತನ್ನ ಹೋರಾಟದ ಮುಖಾಂತರ ಬಂದ ನಾಯಕ ಅವರು. ಸಣ್ಣ ಚಿಕ್ಕ ಚಿಕ್ಕ ವಯಸ್ಸಿನಿಂದಲೂ ಎನ್ ಎಸ್ ಯು I ಮುಖಾಂತರ ಯುವ ನಾಯಕ, ಯುವ ಕಾಂಗ್ರೆಸ್ನ ನಾಯಕರಾಗಿ ಹೋರಾಟದ ಮುಖಾಂತರ ಕಾಂಗ್ರೆಸ್ ಪಕ್ಷಕ್ಕೆ ಒಂದು ಜಿಲ್ಲೆಯಲ್ಲಿ ಆ, ಬೇರೆ ಒಂದು ರೂಪವನ್ನು ಕೊಟ್ಟವರು. ಅಂಥ ನಾಯಕನಿಗೆ ಒಂದು ಉಳ್- ಉನ್ನತ ಸ್ಥಾನಮಾನ ನಮ್ಮ ರಾಜ್ಯ ಆ, ರಾಜಕೀಯದಲ್ಲಿ ಅವರಿಗೆ ಸಿಗಬೇಕು. ಆನಂತರ ಅವರು ರಾಷ್ಟ್ರ ಮಟ್ಟದಲ್ಲೂ ಒಂದು ಉನ್ನತ ಸ್ಥಾನಮಾನ ಸಿಕ್ಕಿ ಒಂದು ದೊಡ್ಡ ಆ, ರಾಷ್ಟ್ರಮಟ್ಟದ ನಾಯಕನಾಗಿ ಬೆಳೆಯ ಬೆಳೆಯಬೇಕೆಂದು ನಾವು ದೇವರಲ್ಲಿ ಪ್ರಾರ್ಥಿಸುತ್ತಾ, ಮೂಲ್ಕಿ ಮೂಡಬಿದ್ರಿ ವಿಧಾನಸಭಾ ಕ್ಷೇತ್ರದಲ್ಲಿ ಅವರೀಗ ಎಲ್ಲ ಜನರವರನ್ನು ಒಪ್ಪಿಕೊಳ್ತಿದ್ದಾರೆ. ಬಹುಶಃ ಬಹುಶಃ ನಮಗೆ ಸೋಲಾಗಿರ್ಬೋದು, ಆದರೆ ಜನರು ಈಗ ಅರಿತುಕೊಂಡಿದ್ದಾರೆ, ಜನರು ಎಚ್ಚೆತ್ತುಕೊಂಡಿದ್ದಾರೆ. ಮಿಥುನ್ ರೈ ಅವರನ್ನು ಸೋಲಿಸಿದ ಪರಿಣಾಮ ಇವತ್ತು ಆ, ನಮ್ಮ ಜನರು ಅನುಭವಿಸ್ತಿದ್ದಾರೆ. ಆದ್ದರಿಂದ ಜನರಿಗೆ ಎಚ್ಚೆತ್ತುಕೊಂಡಿದ್ದಾರೆ. ಮಿಥುನ್ ರೈ ಅವರನ್ನು ಮುಂದಿನ ಬಾರಿ ಒಂದು ಅತ್ಯಧಿಕ ಬಹುಮತದಿಂದ ಗೆಲ್ಲಿಸಿಕೊಡ್ಬೇಕು. ಅವರಿಗೆ ಒಂದು ಒಳ್ಳೆಯ ಸ್ಥಾನಮಾನ ರಾಜ್ಯದಲ್ಲಿ ಸಿಗಬೇಕು. ಅವರ ಸಾಮಾಜಿಕ ಮತ್ತು ಧಾರ್ಮಿಕ ಆ, ಶೈಕ್ಷಣಿಕ ಕಳಕಳಿಯನ್ನು ನೋಡಿ ಜನರು ಈಗ ಅರಿತುಕೊಂಡಿದ್ದಾರೆ ಮಿಥುನ್ ರೈ ಯಾವ ರೀತಿಯ ನಾಯಕ ಅಂತ. ಆದ್ದರಿಂದ ಅವರಿಗೆ ಈ ಮುಲ್ಕಿ ಮೂಡಬಿದ್ರೆ ಕ್ಷೇತ್ರದ ಹಳ್ಳಿ ಹಳ್ಳಿಗಳಲ್ಲಿ, ಗ್ರಾಮ ಎಲ್ಲ ಗ್ರಾಮಾಂತರ ಪ್ರದೇಶದಲ್ಲೂ ಸಹ ಇವತ್ತು ಜನರು ಮಿಥುನ್ ರೈಯನ್ನು ಆ, ಮತ್ತೊಮ್ಮೆ ನಾವು ಗೆಲ್ಲಿಸಿಕೊಡ್ಬೇಕು ಆ, ಕೊಡಬೇಕೆಂಬ ಆಶೆಯನ್ನು ವ್ಯಕ್ತಪಡಿಸಿದ್ದಾರೆ. ಆದ್ದರಿಂದ ರಾಜಕೀಯದಲ್ಲಿ ಅವರಿಗೆ ಉಜ್ವಲ ಭವಿಷ್ಯವಿದೆ. ಮುಲ್ಕಿ ಮೂಡಬಿದ್ರೆ ಕ್ಷೇತ್ರದಲ್ಲಿ ಮತ್ತೊಮ್ಮೆ ಅವರು ಆ ದೇವರ ದಯೆಯಿಂದ ಆ, ಶಾಸಕನಾಗಿ ಆರಿಸುವುದು ಬಹುತೇಕ ಖಚಿತ. ಅವರು ದೇವರವರಿಗೆ ಆ, ಒಂದು ಆಶೀರ್ವಾದವನ್ನು ನೀಡಲಿ ಅಂತ ನಾನು ಹರಸುತ್ತೇನೆ. ಅವರಿಗೆ ಸಕಲ ಐಶ್ವರ್ಯ ಭಾಗ್ಯ ಎಲ್ಲ ದೇವರು ಕೊಡಲಿ. ಅವರ ಮನಸ್ಸಿನ ಇಷ್ಟಾರ್ಥವನ್ನು ದೇವರು ಈಡೇರಿಸಲಿ. ಮುಂದಿನ ಜೀವನ ಅವರು ತುಂಬ ಆ, ಸುಗಮವಾಗಿರಲಿ ಅಂತ ದೇವರಲ್ಲಿ ಬೇಡುತ್ತಾ ಬೆ- ದೇವರಲ್ಲಿ ಬೇಡುತ್ತೇನೆ. ಆ,
ನೆಚ್ಚಿನ ಯುವ ನಾಯಕರು, ಯುವಕರ ಕಣ್ಮಣಿಯಾಗಿರುವಂಥ ಶ್ರೀಯುತ ಮಿಥುನ್ ಎಂ ರೈ ಅವರಿಗೆ ಮೊತ್ತ ಮೊದಲನಾಗಿ ಹುಟ್ಟುಹಬ್ಬದ ಶುಭಾಶಯವನ್ನು ಕೋರ್ತೇನೆ. ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಇತ್ತೀಚೆಗೆ ಯುವಕರು ರಾಜಕೀಯದಿಂದ ಹೊರಹೋಗಿ ಕಾಂಗ್ರೆಸ್ ಪಕ್ಷವನ್ನು ಹಿನ್ನಡೆಯಾಗುವಂಥ ಸಂದರ್ಭದಲ್ಲಿ ಎಲ್ಲ ಯುವಕರನ್ನು ಹತೋಟಿಗೆ ತಂದು ಅವರನ್ನೆಲ್ಲ ಒಂದು ಕಾಂಗ್ರೆಸ್ ಪಕ್ಷದ ಕಡೆಗೆ ಒಲವನ್ನು ತೋರಿಸಿದಂಥ ಯುವ ನಾಯಕ ಅಂತ ಹೇಳಿದರೆ ಅದು ಮಿಥುನ್ ರೈ ಅವರು. ನಾವು ಹೇಳೋದು ಯುವ ನಾಯಕ ಅಲ್ಲ, ಯುವ ರಾಜ ಅನ್ನುವಂಥದ್ದು. ಬಹುಶಃ ಅವರ ಮುಂದಾಳತ್ವದಲ್ಲಿ ಇದೀಗ ಸ್ವಲ್ಪ ದೂರವಿದ್ದಂಥ ಕಾಂಗ್ರೆಸ್ ಪಕ್ಷದಲ್ಲಿ ಇದ್ದಂಥ ಯುವಕರು ಇದೀಗ ಹೆಚ್ಚಿನ ಸಂಖ್ಯೆಯಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಮುನ್ನುಡಿಗೆ ಬರುವಂತಾಗಿದೆ. ಇವರು ಕೇವಲ ಒಂದು ರಾಜಕೀಯ ವ್ಯಕ್ತಿಯಲ್ಲ, ಸಾಮಾಜಿಕವಾಗಿ ಧಾರ್ಮಿಕವಾಗಿ ಹಲವಾರು ಕಾರ್ಯಕ್ರಮವನ್ನು ನಡೆಸುವುದರ ಜೊತೆಗೆ ಎಲ್ಲರ ಒಂದು ನೆಚ್ಚಿನ ನಾಯಕರಾಗಿ ಬೆಳೆಯುತ್ತಾ ಇದ್ದಾರೆ. ಜಾತಿ ಧರ್ಮವನ್ನು ಮೀರಿ, ಪಕ್ಷವನ್ನು ಕೂಡ ಮೀರಿ, ಹಿರಿಯರೊಂದಿಗೆ ಬೆರೆತು ಕಿರಿಯರ ಭಾವನೆಗಳಿಗೆ ಧಕ್ಕೆಯಾಗದಂತೆ ಅವರನ್ನು ಕೂಡ ಒಂದು ಉತ್ತಮವಾಗಿ ನಡೆಸಿಕೊಂಡು ಹೋಗುವಂಥ ಯುವ ನಾಯಕರಿಗೆ ಮತ್ತೊಮ್ಮೆ ಮಿಥುನ್ ಎಂ ರೈಯವರವರಿಗೆ ನಾನು ಹುಟ್ಟುಹಬ್ಬದ ಈ ಶುಭ ಸಂದರ್ಭದಲ್ಲಿ ಅವರಿಗೆ ಹೃತ್ಪೂರ್ವಕ ಶುಭಾಶಯವನ್ನು ಕೋರ್ತಾ ಇದ್ದೇನೆ.
ನಮ್ಮ ರಾಜ್ಯದ ಯುವ ನಾಯಕರಾದಂಥ ಮಿಥುನ್ ರೈ ಅವರ ಹುಟ್ಟುಹಬ್ಬದ ಆರ್ಥಿಕ ಶುಭ ಕೋರುತ್ತಾ, ದೀನ ದಲಿತರ ಬಂಧು ಹಾಗೂ ಬಡವರ ಆಶಾಕಿರಣ, ಯಾವಾಗಲೂ ಅವರು ಪ್ರತಿ ಯುವಕರಿಗೆ ತುಂಬ ಪ್ರೋತ್ಸಾಹ ನೀಡ್ತಿರ್ತಾರೆ. ದೇವರು ಅವರಿಗೆ ಒಳ್ಳೆ ರೀತಿಯ ಆರೋಗ್ಯ ಕರುಣಿಸಲಿ ಹಾಗೂ ಈ ರಾಜ್ಯದ ಸಚಿವರಾಗಿ, ಈ ಕ್ಷೇತ್ರದ ಎಮ್ ಎಲ್ ಎ ಆಗಿಯೂ ಹಾಗೂ ಈ ರಾಜ್ಯದ ಸಚಿವರಾಗಿ ನೋಡಬೇಕು ನಮ್ಗೆ ತುಂಬ ಆಸೆ. ದೇವರು ಮುಂದಿನ ದಿನಗಳಲ್ಲಿ ಅವರಿಗೆ ಈ ಸ್ಥಾನವನ್ನು ಒದಗಿಸಿ ಕೊಡಬೇಕಂತ ತುಂಬ ನಾವು ರೀತಿಯಲ್ಲಿ ಬೇಡಿಕೊಳ್ತೇವೆ. ಮಿಥುನ್ ರೈ ಅವರು ಯುವ ಜನತೆಗೆ ಕ್ರೀಡೆಗಾಗಿರ್ಬೋದು, ಪ್ರತಿಯೊಂದು ಸಾಂಸ್ಕೃತಿಕ ಕಾರ್ಯಕ್ರಮ ಆಗಿರ್ಬೋದು, ದೇವಸ್ಥಾನ ಆಗಿರ್ಬೋದು, ಬಡವರ ಬಗ್ಗೆ ಕಾಳಜಿ ಆಗಿರ್ಬೋದು, ಯಾವುದೇ ಕಾರಣಕ್ಕೂ ಅವರು ಪ್ರತಿ ತಕ್ಷಣ ಒಂದು ಫೋನ್ ಹೋದ ತಕ್ಷಣ, ಕರೆ ಹೋದ ತಕ್ಷಣ ಅವರಿಗೆ ಸ್ಪಂದನೆ ನೀಡುತ್ತಾರೆ. ಮೂಡಬಿದ್ರೆ ಕ್ಷೇತ್ರದಲ್ಲಿ ಪ್ರತಿ ಹಳ್ಳಿ ಹಳ್ಳಿಗೂ, ಪ್ರತಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲೂ ಕೂಡ ಪ್ರತಿಯೊಬ್ಬ ಯುವಕರನ್ನು ಸ್ಪಂದನೆ ಮಾಡ್ತಾರೆ. ಪ್ರ ಇನ್ನು ಮುಂದಿನ ದಿನಗಳಲ್ಲಿ ಈ ಕ್ಷೇತ್ರದ ಶಾಸಕರಾಗಿಯೂ ಮತ್ತು ಈ ರಾಜ್ಯದ ಸಚಿವರಾಗಿಯೂ ಹೊರಬರಬೇಕೆಂದು ನಮ್ಮ ಪ್ರೀತಿಯಿಂದ ಕೇಳಿಕೊಳ್ಳುತ್ತೇವೆ.
ಮಾತೃಗಳ ನಮಸ್ಕಾರ. ಬಂದುಲೆ ಇಂದೇ ಅಕ್ಟೋಬರ್ ನಾಲ್ಕನೇ ತಾರೀಕು ದಾನಿ ನಮ್ಮ ಯುವ ನಾಯಕರಾಯನಂಚಿನ ಒಂಜಿ ಪಾಪದಕಲೆಗ್ ಶೀಘ್ರವಾದ ಸಹಾಯ ಮಲ್ಪುನಂಚಿನ ಮಲ್ಲ ಮನಸ್ಸಿತ್ತಿನಂಚಿನ ಮುಖ್ಯವಾದ ಪಿಲಿನಲಿಕೆದ ಮೂಲಕ ಒಂಜಿ ಪಿಲಿನಲಿಕೆ ಪ್ರತಿಷ್ಠಾನ ಮಲ್ತದು ಅವೇತೋ ತಂಡಲೇನು ಬರ್ಪಾದು ಸಾವಿರ ಸಾವಿರ ಜನ ಒಂಜಿ ಕುಡ್ಲಡ್ ಒಂಜಾಪಿನಂಚಿನ ಒಂಜಿ ಪೊರ್ಲುದ ಕಾರ್ಯಕ್ರಮ ಮಲ್ತೊಂದುಪ್ಪುನಂಚಿನ ನಮ್ಮ ಮಾತೆರ್ನ ಮಾರ್ಗದರ್ಶಕರು ಜೊತೆಗೆ ಒಂಜಿ ನಮಕ್ ಬೋಡಾಪಿನಾರ್ ಅಂಚಾದ್ ಪುನಗ ಆರ್ನ ನಾಲ್ಕನೇ ತಾರೀಕಿಗೆ ಪುಟ್ಟು ಪರ್ಬ ಆಚರಣೆ ಮಲ್ತೊಂದುಲ್ಲೆರ್. ಸನ್ಮಾನ್ಯ ಮಿಥುನ್ ರೈಕಲೆಗ್ ಸುರುಕಾದ್ ಪುಟ್ಟು ಪರ್ಬದ ಆರ್ಥಿಕ ಶುಭಾಶಯಗಳನ್ನು ಕೊರೊಂದು ಪದ ಒಂಜಿ ಪಿಲಿ ನಲಿಕೆ, ಅವು ಪಿಲಿ ನಲಿಕೆಗೆಲ್ಲ ಈ ಸತಿ ಮಸ್ತ್ ಚಲನಚಿತ್ರ ನಟರು ಉಲ್ಲೆರ್. ಎಂಗಳು ಪ್ರತಿ ವರ್ಷಲ ಫ್ಯಾಮಿಲಿ ಸಮೇತ ಆ ಒಂಜಿ ಕಾರ್ಯಕ್ರಮ ಪೋಂದುಪ್ಪುವ. ಅಂಚಾದ ಪುನಗ ಈ ಸತಿದ ಕಾರ್ಯಕ್ರಮ ಯಶಸ್ಸು ಐತೊಟ್ಟಿಗೆ ಆ ಮಿಥುನ್ ರೈಕಲ್ನ ಎಂಚಿನ ಆಶಾಭಾವನೆ ಉಂಡ ನನ್ನ ದುಮ್ಮದ ದಿನಟ ಒಂಜಿ ಎಡ್ಡೆ ನಾಯಕರಾದ ಜನಕಲೆ ಜನಸ್ಪಂದನೆ ಮಲ್ಪುನ ಅಂಚಿನ ಒಂಜಿ ಎಡ್ಡೆ ಆ ನಾಯಕರಾದ ಮೂಡ್ದು ಬರಡು. ಇತೊರ್ತು ಅವೇತೋ ಜನಕಲೆಗೆ ಅಗಲ ಕಷ್ಟಕ್ಕೂ ಸ್ಪಂದಿಸಾಯನಂಚಿನ ನಾಯಕರಾದುಲ್ಲೇರು. ಎಂಗಲೆಲ್ಲ ಪ್ರತಿಯೊಂಜಿ ಕ ಬೇಡಿಕೆಗೆಲ್ಲ ಸ್ಪಂದಿಸವನಂಚಿನ ಯುವ ನಾಯಕರಾಯನಂಚಿನ ಮಿಥುನ್ ರೈಕ್ಲೆಗೆ ಈ ಮಾಧ್ಯಮದ ಮೂಲಕ ಅರೆಗೆ ಅಕಲೆ ಅಕಲ ಕುಟುಂಬಗೂ ದೇವರು ಎಡ್ಡೆ ಮಲ್ಪಡು. ಕಟೀಲು ದುರ್ಗಾ ಪರಮೇಶ್ವರ ದೇವರೇ ಮೂಲ ಕ್ಷೇತ್ರ ಉಡುಪುನಂಚಿನ ಅಪ್ಪೆ ಮಂತ್ರದೇವತೆಪ್ಪು ಕೊರಗಜ್ಜಪ್ಪು ಮಾತ ದೈವ ದೇವರು ಅರೆಗೆ ಪೂರ್ಣ ಆಶೀರ್ವಾದ ಕೊರ್ದು ನನ್ನ ಮೆತ್ತಗಲ ಮಲಮಲ್ಲ ಸೇವೆ ಮಲ್ಪುನಂಚಿನ ಯೋಗನು ಭಾಗ್ಯನು ದೇವರು ಕರುಣಿಸುವರು ಪಂದಿನ ನಾಯಕರಾಯನಂಚಿನ ಸನ್ಮಾನ್ಯ ಮಿಥುನ್ ರೈಕ್ಲೆಗೆ ಆ ಪುಟ್ಟು ಪರ್ಬದ ಆರ್ಥಿಕ ಶುಭಾಶಯಗಳು. ದೇವರಿಗೆ ಆಯುಷ್ಯ, ಆರೋಗ್ಯ, ಸುಖ, ಸಂತೋಷ ಅಗಲ ಫ್ಯಾಮಿಲಿಗೆ ಆ ಬಾಲೆಗೆ ಮಾತೆರೆಗಲ ದೇವರು ಸುಖ ಸಂತೋಷ ಕೊರಡು ನನಾತು ವರ್ಷ ಸೇವೆ ಮಲ್ಪುನಂಚಿನ ಯೋಗ ಭಾಗ್ಯನು ಅರೆ ಕರುಣಿಸೋಡು ಬಂದು ಈ ಮೂಲಕ ಏನು ಪ್ರಾರ್ಥನೆ ಮಾಡ್ತದೆ.
ನಮ್ಮ ನಾಯಕರಾದ ಎಂ ಮಿಥುನ್ ರೈ ಅವರ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು. ನನ್ನ ನಾಯಕರಾದ ಎಂ ಮಿಥುನ್ ರೈ ಅವರು ಸತತವಾಗಿ ಹತ್ತು ವರ್ಷದಿಂದ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಕರಾವಳಿಯಲ್ಲಿ ಒಂದು ಹುಲಿ ವೇಷ, ಕರಾವಳಿ ಭಾಗದಲ್ಲಿ ಪಿಲಿನಲ್ಕೆ ಎಂಬ ಒಂದು ಬಿರುದನ್ನು ಕೊಟ್ಟಂಥ ಒಬ್ಬ ನಾಯಕ ಮಿಥುನ್ ರೈ ಅವರು. ಇದು ಕರ್ನಾಟಕದಲ್ಲಿ, ರಾಜ್ಯದಲ್ಲಿ, ಇಡೀ ಭಾರತ ದೇಶ ಅಲ್ಲ, ಇಡೀ ಅಂತಾರಾಷ್ಟ್ರದ ಮೂಡಿಬಂದಿದೆ. ಈಗ ಸಾಮಾಜಿಕ ಚಟುವಟಿಕೆಯಲ್ಲಿ ಪ್ರೋತ್ಸಾಹ ನೀಡುತ್ತಿರುವ ಒಂದು ಯುವ ಯುವ ಪೀಳಿಗೆಗೆ ಒಬ್ ಒಬ್ಬ ನಾಯಕ ಮಿಥುನ್ ರೈ ಅವರು. ಅವರ ಬಗ್ಗೆ ಎರಡು ಮಾತಿಲ್ಲ. ಯಾಕಂದರೆ ಮುಲ್ಕಿ ಮೂಡಿಬಿದ್ರೆ ಯಾರ ಹತ್ರ ಕೇಳಿದ್ರು ಸಹ ಮಿಥುನ್ ರೈ ಅಂದರೆ ಹೇಳಿದರೆ ಮಿಥುನ್ ರೈ. ಅವರ ಚಟುವಟಿಕೆ, ಅವರ ಒಂದು ಕಾರ್ಯವೈಖರಿ, ಬೆಳಗ್ಗೆ ಎಂಟು ಗಂಟೆ ಮನೆಗೆ ಹೋದರೂ ಸಹ ಜನ ಜಂಗುಳಿ ಇರ್ತಾರೆ. ಯಾಕಂದರೆ ಅವರ ಕಾರ್ಯ ವೈಖರಿ ತುಂಬ ಇದೆ. ಜನರ ಸಂಪರ್ಕ, ಜನರನ್ನು ಮುಟ್ಟುವಂಥ ಒಬ್ಬ ನಾಯಕ ಮಿಥುನ್ ರೈ ಅವರು. ಅವರು ನಮ್ಮ ಕರ್ನಾಟಕ ವಿಧಾನಸೌಧದಲ್ಲಿ ಒಬ್ಬ ನಾಯಕ ಸ್ಥಾನದಲ್ಲಿ ಕೂತ್ಕೊಳ್ಳುವಂಥ ನಾಯಕ ಮಿಥುನ್ ರೈ ಅವರು. ಹುಟ್ಟುಹಬ್ಬದಂದು ಆಸ್ಪತ್ರೆಗೆ ಹಣ್ಣು ಹಂಪಲು ರೋಗಿಗಳಿಗೆ ಹಾಗೂ ರಕ್ತದಾನ ಶಿಬಿರವನ್ನು ಹಮ್ಮಿಕೊಂಡಿದ್ದಾರೆ ಯುವ ನಾಯಕರು. ಅಂದರೆ ನನ್ನ ನಾಯಕರು, ಯಾಕಂದರೆ ಮಿಥುನ್ ರೈ ಅಂದರೆ ಮಿಥುನ್ ರೈ, ಬೇರೆ ಮಾತೇ ಇಲ್ಲ.